ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆಯನ್ನು ಕ್ಷಯ ರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಸಹಕರಿಸಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೆ.ಎಂ. ಗಾಯತ್ರಿ ಅವರು ತಿಳಿಸಿದರು. ಇಂದು ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೈಸೂರು, ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯದ ಬಗ್ಗೆ ಇರಲಿ ಗಮನ, ಟಿಬಿ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದ ಡಾಕ್ಟರ್ ಜಯಂತ್ ಎಂಎಸ್, ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳಾದ ಡಾಕ್ಟರ್ ಬೃಂದಾ ಸೇರಿದಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಇನ್ಚಾರ್ಜ್ DGD ಇರ್ತಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ, ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಏನಿದ್ದಾರೆ, ಅವರು ಆರೋಗ್ಯ ಇಲಾಖೆಯಲ್ಲಿ ಏನು ಕೆಲಸ ನಿರ್ವಹಿಸ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಹಲವಾರು ಇಲಾಖೆಗಳಲ್ಲಿ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ಕೊಳ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಹಲವಾರು ಯಶಸ್ಸು ಕಾರ್ಯಕ್ರಮಗಳನ್ನು ತಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಟ್ಯೂಬರ್ಕ್ಯುಲೋಸಿಸ್ಗೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ 2005-6ರಿಂದ RNTCP ಕಾರ್ಯಕ್ರಮ ಏನು ಮುಖ್ಯವಾಹಿನಿಗೆ ಬಂದು Multiple category 1, category 2, category 3 ಆ ಟ್ರೀಟ್ಮೆಂಟ್ಸ್ ಎಲ್ಲ ಏನು ಮಾಡಿದ್ರು. ಅಂಥ ಸಂದರ್ಭದಲ್ಲಿ ಪ್ರತಿ ಒಂದು ವರ್ಷ 1 ಲಕ್ಷ ಜನಸಂಖ್ಯೆಗೆ ಒಂದು ವರ್ಷಕ್ಕೆ ಸುಮಾರು 204 ಪ್ರಕರಣಗಳನ್ನು ಪತ್ತೆ ಹಚ್ತಾ ಇದ್ರು. ತದನಂತರ down the line around more than 20 years ಎಲ್ಲ ಸರ್ವೀಸಸ್ಸು TB ಕಾರ್ಯಕ್ರಮದಲ್ಲಿ ಮಾಡಿದ ನಂತರ ಇವತ್ತಿನ ದಿನಗಳಲ್ಲಿ ಸಂಪೂರ್ಣವಾಗಿ ಎಲಿಮಿನೇಟ್ ಮಾಡಬೇಕು. ಅಟ್ಲೀಸ್ಟ್ ಒಂದು ವರ್ಷಕ್ಕೆ 1 ಲಕ್ಷ ಜನಸಂಖ್ಯೆಗೆ 50ಕ್ಕಿಂತ ಕಮ್ಮಿ ಸಂಖ್ಯೆಗಳನ್ನು ನಾವು ರಿಪೋರ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಉದ್ದೇಶ ಆಗಿದೆ. ಈ ಇಲಾಖೆಯಲ್ಲಿ ಕೇವಲ ಆರೋಗ್ಯ ಇಲಾಖೆ ಅಷ್ಟೇ ಅಲ್ಲ, ಈ ಪಲ್ಸ್ ಪೋಲಿಯೋದಲ್ಲಿ 2014ರಲ್ಲಿ ನಾವು ಪಲ್ಸ್ ಪೋಲಿಯೋ ಫ್ರೀ ಮಾಡಿದ್ವಿ ಪ್ರೋಗ್ರಾಮ್ನ. Pulse polio free India globally ಯಾವುದೇ ಕಾಯಿಲೆಗಳು ಇಲ್ಲ ಅಂತ ಹೇಳ್ಬಿಟ್ಟು India was declared pulse polio free in 2014 May. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ TB elimination ಆ ನಿಟ್ಟಿನಲ್ಲಿ ನಾವು ಸಾಗಬೇಕಾಗಿದೆ. ಅದರಲ್ಲಿ ಉದ್ದೇಶ ಇಷ್ಟೇ, ಜಿಲ್ಲಾ CEO madam ಅಧ್ಯಕ್ಷತೆಯಲ್ಲಿ ನಡೆದ ಸಭೆಗಳಲ್ಲಿ ಮತ್ತು ರಾಜ್ಯದಿಂದ ನಡೆದ ಸಭೆಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಹ ನಾವು ಈ ಒಂದು ಕಾರ್ಯಕ್ರಮವನ್ನ ಸಮರೋಪಾದಿಯಲ್ಲಿ ಮಾಡಬೇಕಾಗಿದೆ. ಇದಕ್ಕೆ ಮುಂದಿನ ವಾರದಲ್ಲಿ ನಾವು ಗ್ರಾಮ ಪಂಚಾಯಿತಿಯವರೆಗೂ ಸೆನ್ಸಿಟೈಸ್ ಮಾಡ್ತಾ ಇದ್ದೀವಿ. ಮತ್ತೆ ಪ್ರತಿ ಜಿಲ್ಲೆವಾರು 2 ವರ್ಷಗಳಲ್ಲಿ ಯಾವುದೇ ಒಂದು ಕೇಸು ಆ ಪಂಚಾಯಿತಿ ವತಿಯಿಂದ ರಿಪೋರ್ಟ್ ಆಗಲಿಲ್ಲ ಅಂದ್ರೆ ನಾವು ಅದನ್ನ ಗ್ರಾಮ panchayat free zone for tuberculosis ಅಂತ ಡಿಕ್ಲೇರ್ ಮಾಡಬೇಕು. ಈಗ ಆಲ್ರೆಡಿ ಏನ್ ಸಂಖ್ಯೆ ರಾಜ್ಯ ಮಟ್ಟದಿಂದ ನಿಗದಿಯಾಗಿದೆ, ಆ ಸಂಖ್ಯೆಯನ್ನ ನಾವು ಮೈಸೂರು ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ರೀಚ್ ಮಾಡಿದ್ದೀವಿ. ಮೊನ್ನೆ ನಡೆದಂತ ಜಿಲ್ಲಾ ಆರೋಗ್ಯ ಸಭೆಯಲ್ಲಿ ಬೇರೆ ಬೇರೆ ಇನ್ನೂ ಹೆಚ್ಚಿನ ಗ್ರಾಮ ಪಂಚಾಯತಿಗಳನ್ನ ಫ್ರೀ ಝೋನ್ ಮಾಡಬೇಕು ಅಂತ ನಾವು ನಿರ್ಧಾರ ತಗೊಂಡಿದ್ದೀವಿ. ಇದನ್ನೆಲ್ಲದನ್ನು ನಾನು ಪೂರ್ವಭಾವಿಯಾಗಿ ಹೇಳ್ತಾ ಇರೋ ಹಿನ್ನೆಲೆ ಏನು ಅಂದ್ರೆ, ಮುಂದಿನ 100 ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ, ಜಿಲ್ಲಾಡಳಿತದ ಅಡಿಯಲ್ಲಿ ಬೇರೆ ಇಲಾಖೆಗಳ ಜೊತೆಗೆ ನಾವು ಸಮನ್ವಯವನ್ನ ಸಾಧನೆ ಮಾಡಿಕೊಂಡು ವಿಶೇಷವಾಗಿ ಈ ಹಿಂದಿನ 5 ವರ್ಷಗಳಲ್ಲಿ TB cases ಅನ್ನು ನಾವೆಲ್ಲ ಐಡೆಂಟಿಫೈ ಮಾಡಿದ್ದೀವಿ. ಆ ಊರು, ಆ ಮನೆ, ಆ ಗ್ರಾಮ ಪಂಚಾಯತ್. ಮತ್ತೆ ಈಗ ಆಲ್ರೆಡಿ TBಯಲ್ಲಿ ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಅನ್ನ ತಗೊಂತಾ ಇರ್ತಕ್ಕಂಥ what we call it as a TB champions, TB ಇಂದ TB beneficiaries ಅಂತ ನಾವು ಹೇಳ್ತೀವಿ. Nowhere we will call them as TB patients. ತದನಂತರ 6 ತಿಂಗಳು 1 ವರ್ಷ ಟ್ರೀಟ್ಮೆಂಟ್ ತಗೊಳೋದು ನಿಜವಾಗ್ಲೂ ಅವ್ರ ಕಡೆಯಿಂದಲೇ it is A challenge. ಅದನ್ನ ನಾವು ಡಾಟ್ ಮಾದರಿಯಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಏನು ಒಂದಿಬ್ರು TB champions ಏನ್ ಬಂದಿದ್ದಾರೆ ಅವ್ರನ್ನ ನಾವು ಮುಖ್ಯವಾಹಿನಿಗೆ ತಂದು ಅವ್ರ ಮೂಲಕ ಯಾರ್ಯಾರು ನಮ್ಮ ಸರ್ಕಾರದಿಂದ ನೀಡಿರ್ತಕ್ಕಂಥ ಔಷಧಿಗಳನ್ನ ತಗೊಂಡು ಏನ್ ಟ್ರೀಟ್ಮೆಂಟ್ ಕ್ಯೂರ್ ಆಗಿರುತ್ತೆ ಅವ್ರನ್ನ TB champions ಮಾಡೋ ಮೂಲಕ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತು ಪಟ್ಟಣ ಪಂಚಾಯತಿ ಮಟ್ಟಗಳಲ್ಲಿ, ಮೈಸೂರು ನಗರದಲ್ಲಿ ಹಲವಾರು ವಿಷಯಗಳಲ್ಲಿ ಹೆಲ್ತ್ ಸರ್ವಿಸಸ್ ಸಾಕಷ್ಟು ನಿಗದಿತ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರತಕ್ಕಂಥ ಸಂಸ್ಥೆಗಳಿಗೆ ಕಂಪೇರ್ ಮಾಡಿದ್ರೆ ಅರ್ಬನ್ ಏರಿಯಾದಲ್ಲಿ really we have lot of challenges. ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತೇನು ಸಿಬ್ಬಂದಿ ವರ್ಗದವರು RNTCP ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನೀವುಗಳು ಎಲ್ಲರೂ ನಿಮ್ ನಿಮ್ ಏರಿಯಾದಲ್ಲಿ ನಿಮ್ಗಿರತಕ್ಕಂಥ ಪಾಪ್ಯುಲೇಷನ್ ಅಲ್ಲಿ ಸೆನ್ಸಿಟೈಸ್ ಮಾಡಿ ಈ 100 ಡೇಸ್ ಅಲ್ಲಿ ಯಾವ ಕೇಸಸ್ ಅನ್ನು ನಾವು ಬಿಟ್ಟೋಗಿದೆ ಅವರೆಲ್ಲರೂ ನೀವು, ಯಾಕಂದ್ರೆ ನೀವು ನೇರವಾಗಿ ಸುಮಾರು 10ರಿಂದ 15 ವರ್ಷದಿಂದ ಮುಖ್ಯವಾಗಿ TB treatment ತಗೊಂತಾ ಇರೋದು ಒಂದು, ಅಂಡ್ ಫಾಲೋಡ್ ಬೈ HIV ಇಂದ ಯಾರು ಡಯಾಗ್ನೋಸಿಸ್ ಮಾಡಿದ್ದಾರೆ ಅವರು, ಮತ್ತೆ ಆನ್ ಡಯಾಬಿಟಿಕ್ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಮನೆಸ್ಟ್ ಆಪರ್ಚುನಿಟಿ ಇನ್ಫೆಕ್ಷನ್ಸ್ ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇತ್ತು ಅಂದ್ರೆ ಅವ್ರಿಗೆ TBಗೆ ನೇರವಾಗಿ they get ಸಕಮ್, ಅದೊಂದು ಕೇಸಸ್ ಇದೆ. ಆಮೇಲೆ ಸೆಕ್ಷುಯಲ್ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಐಡೆಂಟಿಫೈ ಆಗಿರೋದು ನಮ್ಮ ಲೈನ್ ಲಿಸ್ಟ್ ಏನಿದೆ ಅದು, ಮತ್ತೆ ಕ್ಯಾನ್ಸರ್ ಇಂದ ಈಗ ಆಲ್ರೆಡಿ ಸಫರ್ ಮಾಡ್ತಾ ಇರತಕ್ಕಂಥದ್ದು. Because TBದು ಜಾಸ್ತಿ ಹೇಳೋದೇನು ಇಲ್ಲ, ನಾವುಗಳು ನನ್ನೂ ಸೇರ್ಕೊಂಡು ಫೀಲ್ಡ್ ಅಲ್ಲಿ ನಾವು ಕೆಲಸ ಮಾಡಿ ನಾವು ಜಿಲ್ಲಾ ಪಂಚಾಯತ್ಗೆ ಮತ್ತೆ ಜಿಲ್ಲಾಡಳಿತಕ್ಕೆ ವರದಿಯನ್ನು ನೀಡಿ ಈ 100 ದಿನಗಳಲ್ಲಿ ಎಕ್ಸ್ಕ್ಲೂಸಿವ್ ಪ್ರೋಗ್ರಾಮ್ ಮಾಡೋಣ. ಜೊತೆಗೆ WCD department ಜೊತೆಗೆ ನ್ಯೂಟ್ರಿಷನ್ ಕಾಂಪೊನೆಂಟ್ ಮಕ್ಕಳುಗಳಲ್ಲಿ ಏನು ಅಂಗನವಾಡಿಗಳಲ್ಲಿ ಏನು ಫುಡ್ ನೀಡ್ತಾ ಇದ್ದಾರೆ, ಅದಲ್ದಲೆ TB ಪೇಷಂಟ್ಸ್ಗೂ ನ್ಯೂಟ್ರಿಷನ್ ಸಪ್ಲಿಮೆಂಟೇಷನ್ ಇದೆ, ಅದನ್ನು ಸಹ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮನ್ವಯವನ್ನ ಸಾಧನೆ ಮಾಡಿಕೊಂಡು ಸುಮಾರು ಒಂದು ವರ್ಷಕ್ಕೆ ನಾನು 4200 ಪ್ರಕರಣಗಳನ್ನ ನಮ್ಮ ಜಿಲ್ಲೆಯಲ್ಲಿ ಪತ್ತೆ ಹಚ್ಚಬೇಕು ಅಂತ ಏನು ನಮ್ಗೆ ರಾಜ್ಯ ಮಟ್ಟದಿಂದ ಗುರಿ ನಿಗದಿಯಾಗಿದೆ. ಈಗ ಅದರಲ್ಲಿ at the end of November ನಾವು 83% ಅಚೀವ್ ಮಾಡಿದೀವಿ. ಈ 100 ದಿನಗಳಲ್ಲಿ ಮಿಕ್ಕಿರತಕ್ಕಂಥ ಲೆಫ್ಟ್ ಔಟ್ ಕೇಸಸ್ ಅನ್ನ ಡಿಗ್ ಮಾಡಿ ಈ ಮನ್ಮನೆಗೆ ರೀಚ್ ಆಗಿ ಆಶಾ ಕಾರ್ಯಕರ್ತೆಯರು, PHCOs, all medical officers, ನಾವು ಜಸ್ಟ್ ಸಾಂಕೇತಿಕವಾಗಿ ಭಾರತ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ನೀಡಿರುವ ಸುತ್ತೋಲೆ ಅನ್ವಯ ಶಾರ್ಟ್ ನೋಟಿಸ್ ಅಲ್ಲಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದಲ್ಲಿ ಚಾಲನೆ ನೀಡ್ತಾ ಇದ್ದೀವಿ. ಇನ್ನು ಮುಂದಿನ 100 ದಿನಗಳಲ್ಲಿ ಸಮರೋಪಾದಿಯಲ್ಲಿ ಎಕ್ಸ್ಕ್ಲೂಸಿವ್ಲಿ ಟ್ಯೂಬರ್ಕ್ಯುಲೋಸಿಸ್ಗೆ ಸಂಬಂಧಪಟ್ಟ ಹಾಗೆ ಮಾಡೋಣ. ಹೆಚ್ಚಿಗೆ ಕೇಸಸ್ ಅನ್ನ ಇನ್ನೂ ಪತ್ತೆ ಹಚ್ಚೋದ್ರ ಜೊತೆಗೆ ನಮ್ಮ ನಿಕ್ಷಯ ಪೋರ್ಟಲ್ ಅಲ್ಲಿ ಕಂಪಲ್ಸರಿಯಾಗಿ ಎಂಟ್ರಿ ಆಗಬೇಕು. ನಾವೆಲ್ಲ ಸಭೆಯಲ್ಲಿ ಹೇಳಿದ್ದೀವಿ, ನಾವು 83% ನಮ್ಮ ನಿಕ್ಷಯ ಪೋರ್ಟಲ್ ಅಲ್ಲಿ ಎಂಟ್ರಿ ಆಗ್ದಲೇ we are missing 6%. That means almost 90% ನಮ್ದು ಅಚೀವ್ಮೆಂಟ್ ಇದೆ. ಈ ಸಂದರ್ಭದಲ್ಲಿ ಯಾವ ಯಾವ ಕೇಸಸ್ ಅನ್ನ ನಾವ್ ಇನ್ನೂ ನಿಕ್ಷಯ ಪೋರ್ಟಲ್ ಅಲ್ಲಿ ಎಂಟ್ರಿ ಮಾಡಿಲ್ಲ, ಅವರನ್ನು ಸಹ ಎಂಟ್ರಿ ಮಾಡ್ರಿ ಅಂತ ಹೇಳ್ತಾ ಮುಂದಿನ 100 ದಿನಗಳಲ್ಲಿ ರಿಯಲಿ ಎಕ್ಸ್ಕ್ಲೂಸಿವ್ TB ಪ್ರೋಗ್ರಾಮ್ಗೆ ನಾವು ಇದು ಮಾಡಬೇಕು. ನಾನು ಪ್ರತಿ ವಾರದ ಕೊನೆಗೆ CEO ಮೇಡಮ್ಗೆ, DC ಸರ್ಗೆ ನಾನು ರಿಪೋರ್ಟ್ ಮಾಡಬೇಕಾಗಿದೆ ಮತ್ತೆ ಸ್ಟೇಟ್ಗೂ ರಿಪೋರ್ಟ್ ಮಾಡಬೇಕಾಗಿದೆ. ಈಗ ಆಲ್ರೆಡಿ ಬೇರೆ ಎಲ್ಲ ಲಾಸ್ಟ್ ಒಂದು ಸಕ್ಸಸ್ ಸ್ಟೋರಿಯನ್ನ I like to bring to notice of CEO madam. Last 1 year back madam meeting ಮಾಡಿದಂಥ ಸಂದರ್ಭದಲ್ಲಿ ನಮ್ಗೆ ಕೇವಲ 72% ಇತ್ತು. ಸಾಕಷ್ಟು ವಿಷಯಗಳನ್ನ ಮೇಡಮ್ ನಮಗೆ ಡೈರೆಕ್ಷನ್ಸ್ ಕೊಟ್ಟರು.
ಅದ್ರ ಹಿನ್ನೆಲೆಯಲ್ಲಿ ನಾವು ಅದನ್ನ ಫಾಲೋ ಅಪ್ ಮಾಡಿಕೊಂಡು ನಾವು we have reached 83-84% of case detection. ಈ 100 ದಿನಗಳಲ್ಲಿ if we cross 90% ಅಂದ್ರೆ definitely we will be achieving. ನಾನು ನೇರವಾಗಿ ಯಾವ ಕೇಸು ನಾವು ಮಿಸ್ ಮಾಡಿಲ್ಲ ಅನ್ನೋದು ಮೇನ್ ಫೋಕಸ್ ಅರ್ಬನ್. ಆಮೇಲೆ ಎಲ್ಲಾ ಹಂತದಲ್ಲೂ ಚರ್ಚೆ ಆಗ್ತಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಮತ್ತೆ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಬಹಳ ಗಮನ ಹರಿಸ್ತಕ್ಕಂಥದ್ದು ಆಡಿಗಳಿಗೆ ಸಂಬಂಧಪಟ್ಟ ಹಾಗೆ. ಆಡಿಗಳಲ್ಲಿ ಏನು 204 ಆಡಿಗಳನ್ನ ನಾವು ಐಡೆಂಟಿಫೈ ಮಾಡಿದೀವಿ. DTO, insist DTO ಅವರು ಮತ್ತೆ THOs and all officers mainly focus on especially the ಆಡಿಸ್. 204 ಆಡಿಗಳಲ್ಲಿ ದಯಮಾಡಿ ನಾವೆಲ್ಲರೂ ಭೇಟಿ ನೀಡಲೇಬೇಕು. ಫೀಲ್ಡ್ ಸ್ಟಾಫ್ ಅವರು ಅಲ್ಲಿ ಭೇಟಿ ನೀಡಿದಂತ ಸಂದರ್ಭದಲ್ಲಿ ರೀಸೆಂಟ್ ಆಗಿ ಏನು ಚರ್ಚೆ ಆಯ್ತು, ಹೆಲ್ತ್ ಸರ್ವಿಸಸ್ ಒಂದು ಚರ್ಚೆ ಆಯ್ತು, ಮತ್ತೆ ಬಾಲ ಗರ್ಭಿಣಿಯರ ಬಗ್ಗೆ ಚರ್ಚೆ ಆಯ್ತು. ಅರ್ಲಿ ANC pre 18 ವರ್ಷಕ್ಕಿಂತ ಮುಂಚಿತವಾಗಿ ಬಾಲ ಗರ್ಭಿಣಿಯರು ಮತ್ತೆ ಮದುವೆ ಮುಂಚಿತವಾಗಿ ಏಜ್ಗಿಂತ ಮುಂಚಿತವಾಗಿ ಮದುವೆ ಆಗ್ತಿರ್ತಕ್ಕಂಥದ್ದು ಆ ಅಂಶ ಚರ್ಚೆ ಆಗಿದೆ. ಅದೆಲ್ಲದನ್ನು ನೀವು ಫೋಕಸ್ ಮಾಡಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ RNTCP ಅವರಿಗೆ ಜೊತೆಗೆ ಇಡೀ ಆರೋಗ್ಯ ಇಲಾಖೆ ಮತ್ತೆ ಜಿಲ್ಲಾಡಳಿತದ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಇತರ ಎಲ್ಲ ಇಲಾಖೆಗಳನ್ನು ಹೊಂದ್ಕೊಂಡು ನಾವು ಕೆಲಸ ಮಾಡ್ತಕ್ಕಂಥದ್ದು ಇದೊಂದು opportunity for us to get more and more cases. ಮತ್ತೆ ಅವರಿಗೆ ಟ್ರೀಟ್ಮೆಂಟ್ ಹೋಲ್ಡ್ ಮಾಡ್ಲಿಕ್ಕೆ 5,000 3,000 ಏನು ಸರ್ಕಾರ ನಿಕ್ಷಯ ಪೋರ್ಟಲ್ ಅಲ್ಲಿ ಅವ್ರಿಗೆ ನೇರವಾಗಿ ಹಣವನ್ನು ಸಂದಾಯ ಮಾಡ್ತಾ ಇದೀವಿ. ಈ ಹಂತದಲ್ಲಿ ಯಾವ್ದಾದ್ರು ಬ್ಯಾಕ್ಲಾಗ್ ಇತ್ತು ಅಂದ್ರೆ ಅದನ್ನು ಅವರಿಗೆ ಪೇಮೆಂಟ್ ಮಾಡೋ ಹಂತದಲ್ಲೂ ನಾವೆಲ್ಲ ಕ್ರಮವನ್ನ ತಗೋಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಇಶ್ಯೂಸ್ ಏನಿದೆ, ನೀವು ಕೂತಿರ್ತಕ್ಕಂಥವ್ರಿಗೆ ಆಶಾದವರೆಲ್ಲ ಬರೋರಿದ್ದಾರೆ. ಬಂದ ನಂತರ ಅವರಿಗೆ ನಾವು ಇನ್ನೂ ಒಂದೆರಡು ಈ ಕಾರ್ಯಕ್ರಮ ಸ್ಟೇಜ್ ಪ್ರೋಗ್ರಾಮ್ ಮುಗಿದ ತಕ್ಷಣ 1-2 ಅವರ್ಸ್ ಅವರಿಗೆ.
ಹಾಗೆ ಕ್ಷಯರೋಗ ಮುಕ್ತ ಮಾಡಬೇಕು ಅಂತ ಹೇಳಿ ನಾವು ಕಳೆದ 2 ವರ್ಷದಿಂದ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದಾಗ್ಯೂ ಸಹ ನಮಗೆ ಈ ಕ್ಷಯ ರೋಗ ಇರುವಂತಹ ವ್ಯಕ್ತಿಗಳು ಕಂಡು ಬರ್ತಾ ಇರುವಂಥದ್ದು ಎಲ್ಲ ಕಡೆಗೂ ಕೂಡ ಸಾಮಾನ್ಯವಾಗಿ ಕಾಣಿಸುತ್ತೆ. ಚಾಮರಾಜನಗರ CEO ಇದ್ದಾಗ್ಲೂ ಸಮೇತ ಹಾಡಿಗಳಲ್ಲಿ ನಮ್ಮ ಕ್ಷಯರೋಗ ಅಭಿಯಾನ ಅಂತಾನೆ ಮಾಡಿ ಅಲ್ಲಿರುವಂತಹ ನಾವು ಇದು ರೋಗಿಗಳನ್ನ ಪತ್ತೆ ಹಚ್ಚಿ ಅವರಿಗೆ ಸರಿಯಾದ ಚಿಕಿತ್ಸೆಯನ್ನ ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಲ್ಲಿ ಮೈಸೂರಿನಲ್ಲೂ ಕೂಡ ನಾವು ಜಾಸ್ತಿ ಫೋಕಸ್ ಮಾಡಿದ್ದು ಟ್ರೈಬಲ್ ಹಾಡಿಗಳಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ. ನ್ಯೂಟ್ರಿಷನ್ ಕಡಿಮೆ ಇರುವಂತಹ ಪ್ರದೇಶಗಳಲ್ಲಿ ಮತ್ತು 2-3 ವಾರಗಳಿಗಿಂತ ಹೆಚ್ಚು ಕೆಮ್ಮು ಇರುವಂತಹ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿ ಅವರಿಗೆ ಚಿಕಿತ್ಸೆಯನ್ನ ಕೊಡುವಂಥದ್ದು. ನಮಗೆ ಈ ಬಗ್ಗೆ ಹಲವಾರು NGOಗಳು ಕೂಡ ಕೈ ಜೋಡಿಸಿ ಅವರು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಭಿಯಾನಗಳನ್ನು ಇಟ್ಕೊಂಡು ಅವ್ರನ್ನ ಪತ್ತೆ ಹಚ್ಚುವಲ್ಲಿ ಮತ್ತೆ ಅವರಿಗೆ ಸಮರ್ಪಕವಾದ ತಿಳುವಳಿಕೆ ನೀಡುವುದರಲ್ಲಿ ಮತ್ತೆ ಚಿಕಿತ್ಸೆಯನ್ನು ಕೊಡಿಸುವಲ್ಲಿಯೂ ಕೂಡ ಕೈ ಜೋಡಿಸಿದ್ರು. ಇದಲ್ದಲೇ ತಮಗೆಲ್ಲ ಗೊತ್ತಿರೋ ಹಾಗೆ ನಿಕ್ಷಯ ಮಿತ್ರ ಅಂತ ಹೇಳಿ ಒಂದು ಪೋರ್ಟಲಲ್ಲಿ ಏನಿದೆ, ಯಾರು ಬೇಕಾದ್ರೂ ಕೂಡ ಇದರಲ್ಲಿ ಅಡಾಪ್ಟ್ ಮಾಡಿಕೊಂಡು ಆ ಪೇಷಂಟನ್ನು ಅಡಾಪ್ಟ್ ಮಾಡಿಕೊಂಡು ಅವರಿಗೆ ನ್ಯೂಟ್ರಿಷನ್ ಫುಡ್ಡನ್ನು ಕೊಡಬೇಕು ಅಂತ ಹೇಳಿ ಇದು ಸರ್ಕಾರದಿಂದನೂ ಕೂಡ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ಬಗ್ಗೆ ನಾವು ಚಾಮರಾಜನಗರದಲ್ಲಿ ಇದ್ದಾಗ ನಾನು ಪೇಷಂಟ್ಗಳನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೆ. ಆದರೆ ಇಲ್ಲಿ ನಾನು ಹೇಳ್ತಾನೆ ಇದ್ದೀನಿ, ನಾನು ರೆಡಿ ಇದ್ದೀನಿ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ಬಟ್ ನೀವು ಕಳೆದ 1.5 ವರ್ಷದಿಂದನೂ ಕೂಡ ನನ್ನಿಂದ ನೀವು ಇದನ್ನ ಮೆಂಬರ್ಶಿಪ್ಪನ್ನು ತಗೊಳ್ತಾ ಇಲ್ಲ ಸರ್. ಇದರಲ್ಲಿ ಯಾರು ಬೇಕಾದ್ರೂ ಕೂಡ ಅಡಾಪ್ಟ್ ಮಾಡ್ಕೊಳ್ಬೋದು ಸರ್ ಪೇಷಂಟನ್ನು. ಪೇಷಂಟ್ ಯಾರು ಅಂತ ಗೊತ್ತಿರಲ್ಲ ನಮಗೆ. ಒಂದು ಮೆಡಿಕಲ್ ಸ್ಟೋರನ್ನು ಅಟ್ಯಾಚ್ ಮಾಡಿ ಅದರಲ್ಲಿ ನ್ಯೂಟ್ರಿಷನ್ ಇರುವಂಥ ಪೌಡರ್ಗಳನ್ನು ಅವರಿಗೆ ಸಪ್ಲೈ ಮಾಡ್ತಾರೆ. ಸೊ ನಾವಿಷ್ಟು ತಿಂಗಳು ಅಂತ ಹೇಳಿ ಆ 6 ಮಂತ್ಸ್ ಅವ್ರಿಗೆ ನಮ್ಮ ಸರ್ಕಾರದ ವತಿಯಿಂದ ಕೊಡಬೇಕು. ನಾವು ಎಷ್ಟು ದುಡ್ಡು ಕೊಡ್ತೀವೋ ಅಷ್ಟು ಪೇಷಂಟ್ಗೆ ಅದು ಕವರ್ ಆಗ್ತದೆ. ಇದು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಾವಿಷನ್ ಇರುವಂಥದ್ದು. ಚಾಮರಾಜನಗರದಲ್ಲಿ ನಾನು ಮತ್ತು DC ಇಬ್ಬರು ಅಡಾಪ್ಟ್ ಮಾಡ್ಕೊಂಡಿದ್ವಿ ನಾವು. ನಮಗೆಲ್ಲ ಏನು ತುಂಬ ಏನು ಖರ್ಚಾಗಲ್ಲ ನಮಗೆ. ಅದು ಒಂದು 3-4 ಸಾವಿರ ಆಗ್ತದೆ. ಅದು ಒಂದು ಪ್ರತಿ ತಿಂಗಳು ಅದನ್ನು ಕಟ್ಬಿಟ್ರೆ ಮೆಡಿಕಲ್ ಸ್ಟೋರ್ಗೆ ಅದು ಆರಾಮ್ಸೆ ಅವರಿಗೆ ರೋಗಿಗಳಿಗೆ ತಲುಪುತ್ತೆ. ಈ ಕೆಲಸವನ್ನು ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈಗಾಗಲೇ ನಮ್ಮ DH ಅವರು ಹೇಳಿದಾಗೆ ಕಳೆದ ಬಾರಿ ನಾವು ಅಂದರೆ 2 ವರ್ಷ ಹಿಂದೆ ನಾವು ಗಮನಿಸಿದಾಗ ನಮ್ಮ TB identification ಮತ್ತೆ ಅವರಿಗೆ ಚಿಕಿತ್ಸೆ ಕೊಡುವಂಥದ್ದು ಪರ್ಸೆಂಟೇಜ್ ಏನಿತ್ತು ತುಂಬ ಕಡಿಮೆ ಇತ್ತು. ಆ ಸಮಯದಲ್ಲಿ ಬೇರೆ ಎಲ್ಲ ಕ್ರೈಟೀರಿಯಾದಲ್ಲಿ ನಾವು.